ಎರಡು ಲಕ್ಷ ಪಾಪ್ಯುಲೇಷನ್ ಶ್ರೀನಿವಾಸಪುರದಲ್ಲಿದೆ. ಆ ಎರಡು ಲಕ್ಷ ಜನಕ್ಕೆ ನಾವೊಂದು ಇನ್ನೂರು ಜನ ಇರ್ಬೋದು ಅನ್ಸುತ್ತೆ ಇಲ್ಲಿ. ಆ ಎರಡು ಲಕ್ಷ ಜನ ಇನ್ನೂರು ಜನ ಯಾಕೆ ಅಧಿಕಾರಿಗಳಾಗ್ಲಿಲ್ಲ, ಮೇಷ್ಟ್ರಾಕ್ ಆಗ್ತಿಲ್ಲ, ಅವರು ಅಧಿಕಾರಿ ಯಾಕೆ ಆಗ್ತಿಲ್ಲ, ಯಾವ ಡಿಪಾರ್ಟ್ಮೆಂಟಲ್ಲಿ? ಅದೆಲ್ಲ ಒಂದು ಅಧಿಕಾರ ಬಂದರು ನಿಮಗೂ ನಮಗೆಲ್ಲ ಭಗವಂತ ಒಂದು ಅವಕಾಶ ಕೊಟ್ಟಿದ್ದಾನೆ. ಅವಕಾಶ ಅಂದರೆ ಜನಸೇವೆ ಮಾಡೋಕ್ಕೆ. ಅದನ್ನು ಜನ ಇನ್ನೊಂದು ಥರ ಸೇವೆ ಮಾಡಿದ್ರೆ ಅವನು ಒಪ್ಪಲ್ಲ. ಈ ಒಂದು ಅದೃಷ್ಟ ನಮಗೆಲ್ಲ ಬಂದಿದೆ. ಇಲ್ಲಿ ಎರಡು ಲಕ್ಷ ಜನ, ಏಳು ಕೋಟಿ ಕನ್ನಡಿಗರಿದ್ದಾರೆ. ಇಲ್ಲಿ ಏಳು ಕೋಟಿಯಲ್ಲಿ ಬರೀ ಐದು ಸಾವಿರ ಅಧಿಕಾರಿಗಳು ಮಾತ್ರ ಇದೀವಿ ನಾವು ಕರ್ನಾಟಕದಲ್ಲಿ. ಏಳು ಕೋಟಿಗೆ ಐದು ಸಾವಿರ ಅಧಿಕಾರಿಗಳಿಗೆ ಒಂದು ಅದೃಷ್ಟ ಬಂದಾಗ ಮಿಕ್ಕ ನಾವು ಆರು ಕೋಟಿ ತೊಂಬತ್ತೈದು ಸಾವಿರ ಜನಕ್ಕೆ ನಾವು ಕೆಲಸ ಮಾಡಿದಾಗ ಮಾತ್ರ ನಮ್ಮ ಜೀವನ ಸಾರ್ಥಕ ಆಗುತ್ತೆ. ಎಲ್ರಿಗೂ ನೀವು ಅಧಿಕಾರಿಗಳಾಗಕ್ಕೆ ಅವಕಾಶ ಸಿಗೋದಿಲ್ಲ, ಮೇಷ್ಟ್ರಾಗೋ ಸಿಗಲ್ಲ, ನೀವು ಎಫ್ ಡಿ ಆಗಲಿ ಎಸ್ ಡಿ ಆಗಲಿ ಎಲ್ಲ ಅಧಿಕಾರವಂತವ್ರು ಎಲ್ರಿಗೂ ಅವಕಾಶ ಸಿಗಲ್ಲ. ಆ ಅವಕಾಶ ಸಿಕ್ಕಿದಾಗ ನಾವು ಅದನ್ನು ಉಪಯೋಗಿಸ್ಕೊಂಡ್ರೆ ನಮಗೂ ಒಳ್ಳೇದು, ದೇಶಕ್ಕೂ ಒಳ್ಳೇದು. ನಾವು ಲಾಸ್ಟ್ಗೆ ಸತ್ತಾಗ ನಾವು ಸರ್ ಎಂ ವಿಶ್ವೇಶ್ವರಯ್ಯ ನಮ್ಮೂರವರೇ, ಚಿಕ್ಕಬಳ್ಳಾಪುರದವರು, ಅನ್ಡಿವೈಡೆಡ್ ಕೋಲಾರ ಡಿಸ್ಟಿಕ್ ಅವರು. ನೀವು ಎಲ್ಲೇ ಹೋಗಲಿ, ಯಾವ ಬಾ ಕಂಟ್ರಿಗೆ ಹೋಗಲಿ, ಅಲ್ಲೆಲ್ಲ ಒಂದು ಕಡೆ ಸರ್ ಎಂ ವಿಶ್ವೇಶ್ವರಯ್ಯ ಕನ್ಸ್ಟ್ರಕ್ಷನ್ ತಕ್ಷಣ ಸರ್ ಎಂ ವಿಶ್ವೇಶ್ವರಯ್ಯ ಅಂತ ಕಾಣ್ತಾರೆ. ಅಹಿಂಸಾ ಅಂದ್ರೆ ಮಹಾತ್ಮ ಗಾಂಧಿ ಅಂತಾರೆ. ಈ ಈಕ್ವಿಟಿ ರೈಟ್ ಅಂದರೆ ಬಾಬಾ ಅಂಬೇಡ್ಕರ್ ಅಂತ, ಎಲ್ರಿಗೂ ಸಮಾನರು ಅಂತ. ಅದನ್ನೆಲ್ಲ ಅವಕಾಶ ಅವರು ಕಳ ಸ್ವಾಮಿ ವಿವೇಕಾನಂದ ನಮ್ಮ ನಗರದ ನೂರ ಮೂವತ್ತೊಂಬತ್ತು ವರ್ಷ ಆಗೋಯ್ತು, ಅದು ಸ್ಟಿಲ್ ನಾವು ನೆನೆಸ್ಕೊಂತೀವಿ. ಅವರು ಚಿಕಾಗೋಗೆ ಹೋದಾಗ ಆ ಅಮೇರಿಕಾ ಲೇಡಿ ಅವರ ವೇಷಭೂಷಣ ನೋಡಿಬಿಟ್ಟು is not A gentleman ಅಂತ ಹೇಳಿದ್ರು. ಅವಾಗ ಅವರು ಸ್ಮೈಲ್ ಮಾಡಿಬಿಟ್ಟು, ಹೌದು ತಾಯಿ, ನಿಮ್ಮ ದೇಶದಲ್ಲಿ ಟೈಲರ್ ಹೊಳೆದಂತಹ ಬಟ್ಟೆಯಿಂದ ನೀವೆಲ್ಲ ಸೂಟು ಡ್ರೆಸ್ಸು ಅದರಲ್ಲಿ ಜೆಂಟ್ಲ್ಮನ್ ಕಾಣ್ತೀರಿ. ನಮ್ಮ ಭಾರತ ದೇಶ ಎಲ್ಲ ಧರ್ಮಗಳ ಸಮ್ಮಿಳನ ರಾಷ್ಟ್ರ ನಮ್ಮದು, ನಮ್ಮಲ್ಲಿ ಸಂಸ್ಕಾರದಿಂದ ನಾವು ಎಲ್ಲ ಜೆಂಟ್ಲ್ಮನ್ ಆಗಿದ್ದೀವಿ ಅಂತ ಹೇಳ್ತಾರೆ. ಆ ಒಂದು ಸಂಸ್ಕಾರ ನಮ್ಮಲ್ಲಿದೆ. ಎಲ್ಲೋ ಒಂದು ಕಡೆ ಬರ್ತಾ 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 ನಾವು ಸಂಸ್ಕಾರ ಕಳ್ಕೊಂಡ್ಬಿಟ್ಟಿದ್ದೀವಿ. ಅಧಿಕಾರ ಬಂದ ತಕ್ಷಣ ಲೈಸೆನ್ಸ್ ಫಾರ್ ಕರಪ್ಷನ್, ಭ್ರಷ್ಟಾಚಾರ ಅಂತ ಭಾವನೆ ಬಂದ್ಬಿಟ್ಟಿದೆ. ಜನಗಳಿಗೆ ಏನಾಗಿದೆ ಅಂದರೆ, ನನ್ನ ದಿನ ಬರ್ತಾರೆ, ಸರ್ ಕೋರ್ಟಲ್ಲಿ ಡಿಗ್ರಿ ಆಗಿದೆ ಸರ್, ರಿಜಿಸ್ಟರ್ ಆಗಿದೆ ಸರ್, ಎರಡು ವರ್ಷ ಮೂರು ವರ್ಷ ಆಯ್ತು ಸರ್, ನಿಮ್ಮ ತಹಸೀಲ್ದಾರ ಮಾಡ್ತಾ ಇಲ್ಲ, ಎ ಸಿ ಮಾಡ್ತಾ ಇಲ್ಲ, ಕಂಪ್ಲೇಂಟ್ ಬರ್ತಾರೆ. ಆಮೇಲೆ ನಾನು ಒಂದೊಂದು ಆಮೇಲೆ ಬರ್ತೀನಿ. ಈ ಸಂಸ್ಥೆ ಎಷ್ಟು ಬಲಿಷ್ಠ ಇದೆ ಅಂದರೆ, ಸಿಟ್ಟಿಂಗ್ ಚೀಫ್ ಮಿನಿಸ್ಟರ್ನ ಜೈಲಿಗೆ ಕಳಿಸಿದ ಸಂಸ್ಥೆ ಲೋಕಾಯುಕ್ತ ಸಂಸ್ಥೆ.
ಸಿಟ್ಟಿಂಗ್ ಚೀಫ್ ಮಿನಿಸ್ಟರ್ ಜೈಲು ಕಳಿಸಿದ್ದೀವಿ, ಸಿಟ್ಟಿಂಗ್ ಮಿನಿಸ್ಟರ್ ಜೈಲು ಕಳಿಸಿದ್ದೀವಿ, ಸಿಟ್ಟಿಂಗ್ ಲೋಕಾಯುಕ್ತರನ್ನ ಮನೆ ಕಳಿಸೋ ಪರಿಸ್ಥಿತಿ ಬಂತು. ಅಂತ ಬಲಿಷ್ಠವಾದ ಲೋಕಾಯುಕ್ತ ನಾವ್ಯಾರಿಗೂ ಬಗ್ಗೋದಿಲ್ಲ. ಸಿಟ್ಟಿಂಗ್ ಲೋಕಾಯುಕ್ತರನ್ನ ಮನೆ ಕಳಿಸಿದ್ದೀವಿ, ಮಗ ಇಂಟರ್ಫೇರ್ ಆದ್ರು ಅಂತ. ಆ ಒಂದು ಬಲಿಷ್ಠವಾದ ಭಾರತದಲ್ಲಿ ಲೋಕಾಯುಕ್ತ ಸಂಸ್ಥೆ ಇದೆ. ಎಲ್ಲ ಅಂಗಗಳು ಸರಿಯಾಗಿ ಕೆಲಸ ಮಾಡ್ತಾ ಇಲ್ಲ ಅಂತ ಒಂದು ಲೋಕ್ಪಾಲ್ ಸೆಂಟ್ರಲಲ್ಲಿ ಮಾಡಿದ್ದಾರೆ. ಇಲ್ಲಿ ಎಲ್ಲ ಸ್ಟೇಟಲ್ಲಿ ಒಂದೊಂದು ಲೋಕಾಯುಕ್ತ, ಎಲ್ಲ ಸ್ಟೇಟ್ಗಳಿಗಿಂತ ಹೆಚ್ಚಾಗಿ ಬಲಿಷ್ಠವಾದ ಸಂಸ್ಥೆ ನಮ್ಮ ಲೋಕಾಯುಕ್ತ ಸಂಸ್ಥೆ. ನಾವು ನೀವು ಕೆಲಸ ಮಾಡಿದ್ರೆ ಖುಷಿ ಖುಷಿಯಾಗಿ ಸುಳ್ಳು ಕೇಸ್ಗಳು ಬರ್ತಾವೆ ನಿಮ್ಮ ಮೇಲೆ. ಅದು ನಾನು ಬಂದ ಮೇಲೆ ಸುಳ್ಳು ಕೇಸ್ ಹಾಕಿದ್ರೆ ಅವನು ಮೂರು ವರ್ಷ ಜೈಲು ಕಳಿಸ್ತೀನಿ, ಯಾವನೇ ಇರಲಿ, ದಾಕ್ಷಿಣ್ಯ ಇಲ್ಲ. ಅದೇ ಥರ ನಿಮ್ಮ ನಿಮ್ಮ ಕೆಲಸ ನೀವು ಮಾಡದೇ ಇದ್ರೆ ನಮ್ಮಲ್ಲಿ ಸೆಕ್ಷನ್ ತರ್ಟೀನ್ ಅಂತಿದೆ. ನಮಗೆ ಜಾಸ್ತಿ ನಿಮ್ಮ ಮೇಲೆ ಕಂಪ್ಲೇಂಟ್ ಬಂದು ಸರಿಯಾಗಿ ಕೆಲಸ, apart from sending report against you, section thirteen ಒಂದು ಕಾಯ್ದೆ ಇದೆ. ಅಲ್ಲಿ ಈ unfit to continue in the post ನಾವು ಡಿಕ್ಲೇರ್ ಮಾಡಿದ್ರೆ ಮೂರು ತಿಂಗಳೊಳಗಡೆ ಗೌರ್ಮೆಂಟ್ ಇಂಟರ್ಫೇರ್ ಆದ ನಿಮ್ಮ ಕೆಲಸ ಹೋಯ್ತು, ಲೂಸ್ your job, ಆ ಥರ ಒಂದು ಪ್ರಾವಿಷನ್ ಇದೆ. ಸೆಕ್ಷನ್ ಸೆವೆಂಟೀನ್ ಅಧಿಕಾರಿಗಳು ಹೇಳಿ ಕಳಿಸ್ತೀವಿ ನಾವು. ಸುಮಾರು ನಮ್ಮ ಆದ ಅಧಿಕಾರಿಗಳು ಈ ಮೀಟಿಂಗ್ ಇದೆ ಆ ಮೀಟಿಂಗ್ ತಪ್ಪಿಸ್ಕೊಂತಾರೆ. ಒಂದು ತಿಂಗಳು, ಒಂದೂವರೆ ತಿಂಗಳು, ಎರಡು ತಿಂಗಳು ಮೊದಲೇ ನಾವು ಡೇಟ್ ಕೊಡ್ತೀವಿ, ನೀವು ತಪ್ಪಿಸ್ಕೊಳ್ಳೋಂಗಿಲ್ಲ, ಅಬ್ಜೆಕ್ಷನ್ ಹಾಕ್ಲೇಬೇಕು, you to appear. ನೀವು ಬಂದಿಲ್ಲ ಅಂದರೆ ಸೆಕ್ಷನ್ ಸೆವೆಂಟೀನಲ್ಲಿ ನಾನು ನಿಮ್ಗೆ ಜೈಲು ಕಳ್ಸೋಕೆ ಅವಕಾಶ ಇದೆ. ಸೆಕ್ಷನ್ ಸೆವೆಂಟೀನ್ ಎ ನೀವು ಆರ್ಡರ್ ಮಾಡ್ತೀವಿ ಅಂತ ಒಪ್ಕೊಂಡು ಅದನ್ನು ಆ ಟೈಮ್ಗೆ ಮಾಡದೇ ಇದ್ದರೆ ಈಕ್ವಲ್ ಟು ಕಂಟೆಂಪ್ಟ್. ಹೈಕೋರ್ಟಲ್ಲಿ ಡಿವಿಷನ್ ಬೆಂಚಿಗೆ ಕಂಟೆಂಪ್ಟ್ ಏನು ಪವರ್ ಇದೆಯೋ ಆ ಪವರ್ ಲೋಕಾಯುಕ್ತಗಿದೆ. ನಾವು ನಿಮ್ಮನ್ನು ಜೈಲಿಗೆ ಕಳಿಸ್ಬೋದು, ಆರು ತಿಂಗಳು ಜೈಲಿಗೆ ಕಳಿಸ್ಬೋದು, ಒಂದು ದಿವಸ ಜೈಲಿಗೆ ಹೋದ್ರೆ ಹೋಯ್ತು ನಿಮ್ಮ ಜಾಬು, ಆ ಥರ ಅವಕಾಶ ಇದೆ. ಆ ಜೊತೆಗೆ ಈ ಜನ ಇವಾಗ ಏನಾಗಿದೆ, ಸುಮಾರು ಸಂಘಗಳು ಸುಮ್ಮನೆ ಒಂದು ಮೂಗರ್ಜಿ ಬರೆಯೋದು, ಹೆದರ್ಕೋಬೇಡಿ, ನಾನಿದ್ದೀನಿ. ಎಂಟೈರ್ ಸ್ಟೇಟಲ್ಲಿ ಯಾವುದೇ ಥರ ಸುಳ್ಳು ಸುಳ್ಳು ಅರ್ಜಿಗಳು, ಎಲ್ಲ ಅಧಿಕಾರಿಗಳು ಕೆಟ್ಟವ್ರು ನಾನು ಹೇಳೋದಿಲ್ಲ, ಎಲ್ಲ ಅಧಿಕಾರಿ ಒಳ್ಳೆಯವರು ಅಂತ ಹೇಳೋಕ್ಕಾಗಲ್ಲ. There are good people. ನೂರ ನಲವತ್ತು ಕೋಟಿ ಜನದಲ್ಲಿ ಒಂದು ಹತ್ತು ಕೋಟಿ ಜನ ಸ್ಟ್ರಾಂಗ್ ಆಗಿದ್ದೀವಿ ನಾವು. ಇನ್ನು ನಾವು ಸ್ವಲ್ಪ ಸಂಸ್ಕಾರ, ನ್ಯಾಯ, ಧರ್ಮ ಬದುಕ್ತಾ ಇದ್ದೀವಿ. ಅದಕ್ಕೆ ನಾವೆಲ್ಲರೂ ಇನ್ನು ನೂರ ಮೂವತ್ತು ಕೋಟಿ ಜನ ಬದುಕ್ತಾ ಇದ್ದೀವಿ. ನೂರ ಮೂವತ್ತು ಕೋಟಿ ಜನ ಕೆಟ್ಟೋಗಿದ್ರೆ ದೇಶ ಕಷ್ಟ. ನೂರಕ್ಕೊಂದು ಹತ್ತು ಜನ ಸ್ಟ್ರಾಂಗ್ ಆಗಿದ್ದಾರೆ ಸ್ಟಿಲ್, ಎಲ್ಲ ಡಿಪಾರ್ಟ್ಮೆಂಟ್ ಎಲ್ಲ ಕಡೆ ಇದ್ದಾರೆ, ಸ್ಟ್ರಾಂಗ್ ಆಗಿದ್ದಾರೆ. ಆದರೆ ಪರ್ಸೆಂಟೇಜ್ ಕಮ್ಮಿ ಆಗಿದೆ. ದಯವಿಟ್ಟು ವ್ಯಾಮೋಹಕ್ಕೆ ಒಳಗಾಗಬೇಡಿ. ನಿಮ್ಗೆ ಸಂಬಳ ಬರುತ್ತೆ, ಎಲ್ಲ ಅಧಿಕಾರ ಕೊಡ್ತಾ ಇದ್ದೀವಿ. ನಾವು ತಗೊಂಡ್ರ ಸಂಬಳ public money sir, tax payers money. ನಮ್ಗೆ ಸಂಬಳ ಕೊಡ್ತಾರೆ ಟ್ಯಾಕ್ಸ್ ಪೇಯರ್ಸಿಂದ. ಅದನ್ನು ಅರ್ಥ ಮಾಡ್ಕೋಬೇಕು. ನಾವು ಜನಗಳಿಗೆ ತೊಂದರೆ ಕೊಟ್ಟರೆ ಮುಂದೊಂದು ದಿವಸ ಭಾರಿ ಕಷ್ಟ ಆಗುತ್ತೆ ಅಂತ ಹೇಳಿ ಎರಡನ್ನ ನಾನು ಹೇಳಕ್ ಇಷ್ಟಪಡ್ತೀನಿ ಎಲ್ಲ ಅಧಿಕಾರಿಗಳಿಗೆ. ನಾನು ಸವಿನಯವಾಗಿ ನಿಮಗಿಂತ ಚಿಕ್ಕವನಾಗಿದ್ರೆ ನಿಮ್ಮ ತಮ್ಮ ಅಂದ್ಕೊಳ್ಳಿ, ಸ್ವಲ್ಪ ನಾನು ನಾನು ದೊಡ್ಡವನ ಅನ್ಸುತ್ತೆ, ಅರವತ್ನಾಲ್ಕು ವರ್ಷ ನಾನು ನಿಮಗಿಂತ. ಯಾರು ರಿಟೈರ್ಡ್ ಆಗಿಲ್ಲ ಅಂದ್ರೆ ನಾನು ದೊಡ್ಡವನೇ ನಿಮಗಿಂತ. ನಾನು ರಿಟೈರ್ಡ್ ಆಗಿದ್ದೀನಿ, ಅರವತ್ನಾಲ್ಕು ವರ್ಷ ನನಗೆ. ನಿಮಗೆಲ್ಲರೂ ಸೋದರ ಸೋದರಿ ಅಂತ ಭಾವನೆ ಇಟ್ಕೊಂಡು ಹೇಳ್ತೀನಿ, ದಯವಿಟ್ಟು ಎರಡಕ್ಕೆ ಅವಕಾಶ ಕೊಡಬೇಡ ಲೈಫಲ್ಲಿ. ಪೊಸಿಷನ್, ಈ ಸೀಟು ಇರುತ್ತೆ, ನಾಳೆ ಹೋಗುತ್ತೆ. ಸೀಟ್ ಪರ್ಮನೆಂಟ್ ಅಲ್ಲ. ಆ ಸೀಟ್ ಹೇಳುತ್ತಂತೆ, ಒಂದು ಕೂತ್ಕೊಂಡಾಗ ದರ್ಪ ಮಾಡಿದಾಗ, ಲೇ ಅಯೋಗ್ಯ, ನಿನ್ನಂತ ನೂರು ಜನ ಕೂತ್ಕೊಂಡು ಹೋಗಿದ್ದಾರೆ, ನೀನು ಯಾವುದು ಅಂತ ಹೇಳುತ್ತ ಸೀಟ್ ಅದು. ಅದು ಒಂದು ಅಧಿಕಾರ. ಆಮೇಲೆ ನೀವು ಕಷ್ಟಪಟ್ಟು ಸಂಪಾದನೆ ಮಾಡಿ, ನಾನು ಬೇಡ ಅಂತ ಹೇಳಲ್ಲ. ನಿಮ್ಮ ಸಂಬಳ, ನಿಮ್ಮ ಕಷ್ಟ, ನೀವು ಏನ್ ಬೇಕಾ ಮಾಡ್ಕೊಳ್ಳಿ. ಕೈ ಚಾಚಿ ನಾವು ಆಸ್ತಿ ಮಾಡಿದ್ರೆ ಪೊಸೆಷನ್ ಅಂಡ್ ಪೊಸೆಷನ್, ಅಧಿಕಾರ ಮತ್ತು ಅಂತಸ್ತು, ಇವೆರಡಕ್ಕೂ ಲೈಫ್ ಇಲ್ಲ. ನೀವು ಜಾಸ್ತಿ ಆಸ್ತಿ ಮಾಡಿದ್ರೆ ನಾವು ಸತ್ತಾಗ ಒಂದೆರಡು ದಿವಸ ಹೆಂಡತಿ ಹೇಳ್ತಾಳೆ, ಅವತ್ತೇ ಹಣ, ಮಕ್ಕಳು ಅವತ್ತೇ ಭಾಗ ಶುರು ಮಾಡ್ತಾರೆ, ಯಾ ಶವ ಇಟ್ಕೊಂಡು ಭಾಗ ಶುರು ಮಾಡ್ತಾರೆ. ನೀವು ಕಷ್ಟಪಟ್ಟು ಚೆನ್ನಾಗಿ ಓದಿಸಿ ನಿಮ್ಮ ಮಕ್ಕಳನ್ನ, ನಿಮ್ಮ ಧರ್ಮ. ಆಸ್ತಿ ಮಾಡಕ್ ಹೋಗ್ಬೇಡಿ. ಆಸ್ತಿ ಮಾಡಕ್ ಹೋದ್ರೆ ನಿಮ್ಗೆ ಊಟ ಹಾಕಲ್ಲ ಅವರು ಸತ್ತಾಗ. ವಯಸ್ಸು ಬಂದು ರಿಟೈರ್ಡ್ ಆದ್ಮೇಲೆ ನಾನು ನೋಡಿದ್ದೀನಿ, ಸುಮಾರು ಜನ ನಾನು ಹೇಳ್ತಾ ಇದ್ದೆ, ಏನಕ್ಕೆ ಈ ಚೌ ಜೀವನ ಮಾಡ್ತೀರಾ ಅಂತ. ಅಸಿಸ್ಟೆಂಟ್ ಕಮಿಷನರ್ ಇವರವರೇ, ಸುಮಾರು ಬೇರೆ ಊರಲ್ಲಿ ಇದ್ದಾರೆ, ತಹಸೀಲ್ದಾರ್ಗಳು, ಸುಮಾರು ಅಧಿಕಾರಿಗಳು ನಾನು ನೋಡಿದ್ದೀನಿ. ಅವ್ರು ರಿಟೈರ್ಡ್ ಆದ್ಮೇಲೆ ಅವ್ರ ಮನೇಲಿ ಬೆಲೆ ಇಲ್ಲ. ಯಾಕಂದ್ರೆ ಇವ್ರು ದಿನಾ ದುಡ್ಡು ತಗೊಂಡು ಕೊಟ್ಟು ಕೊಟ್ಟು ಅವ್ರು ಕರೆಕ್ಟಾಗಿ ಹೋಗಿದ್ದಾರೆ ಮನೆ ಫ್ಯಾಮಿಲಿ. ರಿಟೈರ್ಮೆಂಟ್ ನಿಮ್ಗೆ ಯಾರು ದುಡ್ಡು ಕೊಡಲ್ಲ, ಕೊಡದೇ ಇದ್ರೆ ನಿಮ್ಗೆ ಬೆಲೆ ಇಲ್ಲ. ಮನೇಲಿ ಹೆಂಡತಿ ಊಟ ಹಾಕಲ್ಲ, ಮಕ್ಕಳು ಊಟ ಹಾಕಲ್ಲ. ದುಡ್ಡು ಜಾಸ್ತಿ ನೀವು ಮಾತಾಡಿದ್ರೆ, ಏ, ಕೂತ್ಕೊಂಡು ನೀನು ಏನು ಮಹಾ ಮಾಡಿದೆ, ಎಲ್ಲ ಲೂಟಿ ಮಾಡಿದೆ ನೀನು ಅಂತಾರೆ ನಿಮ್ಮ ಮಕ್ಕಳು. ಆ ಥರ ಬೇಕಾ ನಮಗೆ? ನಿಮ್ಮ ಸಂಬಳದ ನ್ಯಾಯವಾಗಿ ಬದುಕಿ, ನಿಮ್ಮ ಮಕ್ಕಳು ಒಳ್ಳೆ ಭವಿಷ್ಯ ಇರುತ್ತೆ, ಚೆನ್ನಾಗಿ ಆಗ್ತಾರೆ, ಕೊನೆಯವರು ನಿಮ್ಮನ್ನು ಚೆನ್ನಾಗಿ ಸಾಕೊಂತಾರೆ. ಅದನ್ನ ನೀವು ಇಟ್ಕೊಂಡು ಮನಸ್ಸಲ್ಲಿ ದಯವಿಟ್ಟು ಎಲ್ಲರೂ ಕೆಲಸ ಮಾಡಬೇಕು ಅಂತ ಆಸೆ ಪಡ್ತೀನಿ. ನನ್ನ ತಾಲೂಕಿದು, ನನ್ನ ಜನ್ಮಭೂಮಿ, ಇಲ್ಲಿ ಸರಿ ಮಾಡದೇ ಇದ್ರೆ ನಾನೇನು ಬೇರೆ ಸ್ಟೇಟಲ್ಲಿ ಮಾಡಬೇಕು, ಬೇರೆ ಸ್ಟೇ ರಾಜ್ಯದಲ್ಲಿ ಮಾಡಬೇಕು ಅಂತ ನಾನು ಇಲ್ಲೇ ಫಸ್ಟ್ ಕ್ಲೀನ್ ಮಾಡಬೇಕು ಅಂತ ಈ ಡಿಸ್ಟ್ರಿಕ್ಟ್ ಬೇರೆಯವ್ರು ಕೊಟ್ಟಿದ್ರು. ನಾನು ಗಲಾಟೆ ಮಾಡಿ ಎರಡು ತಿಂಗಳು ಸುಮ್ಮನೆ ಇದ್ದೆ. ಎರಡು ತಿಂಗಳಾದ್ಮೇಲೆ ಸರ್ ನನ್ನೂರು ನನಗೆ ಬೇಕು ಸರ್. ಆ ಹಂಗಲ್ಲ ಬ್ರದರ್ ಅಂದ್ರು, ನೀವೇನು ತಲೆ ಕೆಡ್ಸ್ಕೊಂಡು, ನನ್ನ ಹೆಂಡತಿ ಮಕ್ಕಳು ಬಂದು ತಮ್ಮಂದ್ರು ಬಂದ್ರು ಇಲ್ಲ ಮಾಡೋದಿಲ್ಲ. ನನ್ನ ತಮ್ಮ ನನ್ನ ಜಡ್ಜ್ ಆಗಿದ್ದು ಕೇಸ್ ಹಾಕಿದ್ರು ಸಿಟಿ ಸಿಟಿ ಕೋರ್ಟಲ್ಲಿ, ಸಿವಿಲ್ ಕೋರ್ಟಲ್ಲಿ, ನಾನು ಮಾಡಲ್ಲ ಅಂದೆ. ಈ ಲಾಸ್ಟ್ is case ಎಂಟು ವರ್ಷ ಅವ್ನು ಹೇಳಿ ಹೇಳಿ ಎಂಟೂವರೆ ವರ್ಷ ಒಂಬತ್ತು ವರ್ಷ ಅವ್ನು ಹೇಳಿ ನಾನು ಮಾಡಲಿಲ್ಲ. ಅವ್ನ ಕೇಸ್ ಕಳ್ಕೊಂಬಿಟ್ಟ. ನಾನು ರಿಟೈರ್ಡ್ ಆದ್ಮೇಲೆ ಅಪೀಲ್ ಹಾಕು ಅಂತ ಹೇಳಿದೆ. ಆ ಥರ ಬದುಕಿದೀವಿ ಸರ್, ನೀವೆಲ್ಲ ಚೆನ್ನಾಗಿ ಬದುಕಿದ್ರೆ ನಾನು ನಿಮ್ಗೆ ಸಪೋರ್ಟ್ ಇರ್ತೀನಿ. ನೀವು ಕರಪ್ಟ್ ಆದ್ರೆ ನಾನು ತಡೆಯಲ್ಲ. ಮತ್ತೆ ಆ ಥರ ಏನಾದ್ರು ದಯವಿಟ್ಟು ಬೇರೆ ಸ್ಟೇಟ್ಗೆ ಹೋಗ್ಬಿಡಿ, ನನ್ನ ಡಿಸ್ಟಿಕ್ಕಲ್ಲಿ ಬೇರೆ ಡಿಸ್ಟಿಕ್ ಬೇಕಾದ್ರೆ ಹೋಗಿ ನೀವು. ಆ ಥರ ಭಾವನೆ ಕಳ್ಕೊಂಡು ಎಲ್ಲ ಒಗ್ಗಟ್ಟಿನಿಂದ ನಾವು ಕೆಲಸ ಮಾಡೋಣ. ಜನ ಪರದಾಡ್ತಾ ಇದ್ದಾರೆ, ಅಲ್ಲಿ ನೋಡ್ತೀವಲ್ಲ. ನಿನ್ನೆ ನಾನು ಬಂದಾಗ ಇಲ್ಲಿ ನಮ್ಮ, ಆ,